ಯಾರ್ಯಾರು ಪ್ರತಾಪ್ ಅವರನ್ನು ಸಿಂಪತಿ ಗಿಟ್ಟಿಸ್ಕೊಂಡು ಗೆಲ್ಲೋಕೆ ಹೊರಟಿದ್ದಾನೆ, ಅವನೊಬ್ಬ ಫೇಕು, ಅವನು ಮಾಡ್ತಾ ಇರೋದೆಲ್ಲ ಬರೀ ಗೆಲ್ಲೋಕ್ಕೋಸ್ಕರ, ದುಡ್ಡನ್ನು ಗೆಲ್ಲೋಕ್ಕೋಸ್ಕರ, ಬಿಗ್ ಬಾಸನ್ನು ಗೆಲ್ಲೋಕ್ಕೋಸ್ಕರ ಎಲ್ಲ ಡ್ರಾಮಾ ಮಾಡ್ತಾ ಇದ್ದಾನೆ ಅಂತ ಯಾರು ಹೊರಗಡೆ ಅಂದರೆ ಇವಾಗ ಕರ್ನಾಟಕದಲ್ಲಿ ಮಾತಾಡ್ತಾ ಇದ್ದೀರಾ, ಹಾಗೆ ನಮ್ಮ ಬಿಗ್ ಬಾಸ್ ಒಳಗಡೆ ಕೂಡ ಮಾತಾಡಿದ್ದಾರೆ. ಅವರಿಗೆಲ್ಲ ನಮ್ಮ ಶ್ರುತಿ ಮೇಡಮ್ ಅವರು ಆ್ಯಕ್ಚುಲಿ ಯಾವ ರೀತಿ ಟಾಂಗು ಕೊಟ್ಟರು, ಯಾವ ರೀತಿ ಮಾತಾಡಿದರು, ಏನು ಮಾತಾಡಿದರು ಅನ್ನೋದನ್ನು ನಾನು ನಿಮ್ಗೆ ಇವತ್ತು ತಿಳಿಸ್ತಾ ಹೊರಡ್ತೇನೆ. ಎಸ್, ನಮ್ಮ ಶ್ರುತಿ ಮೇಡಮ್ ಅವರು ಬಿಗ್ ಬಾಸ್ ಒಳಗಡೆ ಬಂದ್ಬಿಟ್ಟು ಆ್ಯಕ್ಚುಲಿ ಅವರು ಹೇಳ್ತಾರೆ, ಒಂದು ಮ್ಯಾಟ್ರನ್ನ ಹೇಳ್ತಾರೆ, ಯಾರ್ಯಾರು ಡ್ರೋನ್ ಪ್ರತಾಪ್ ಅವರ ಮೇಲೆ ಸಿಂಪತಿಗೋಸ್ಕರ ಆಟ ಆಡ್ತಾ ಇದ್ದಾನೆ ಅಂತ, ಹಾಗೆ ಮಂಡ್ಯ ಲ್ಯಾಂಗ್ವೇಜನ್ನು ಯೂಸ್ ಮಾಡಿಕೊಂಡು ಗೆಲ್ಲೋಕೆ ಪ್ರಯತ್ನ ಪಡ್ತಾ ಇದ್ದಾನೆ ಅಂತ ಯಾರ್ಯಾರು ಮಾತಾಡ್ತೀರ ಅದ್ರ ಬಗ್ಗೆ ಅಂತ ಅಂದಾಗ ಪ್ರತಾಪ್ ಅವರು, ಡ್ರೋನ್ ಪ್ರತಾಪ್ ಅವರು ಕಟಕಟೆಯಲ್ಲಿ ನಿಂತಿರ್ತಾರೆ. ಎಸ್, ಕೈಯನ್ನು ಎತ್ತಾರೆ ವಿನಯ್ ಅವರು. ಹೌದು ನಿಜ, ಅವರು ಮೊದಲೆಲ್ಲ ಅಮೇರಿಕಾ, ಫ್ರಾನ್ಸು ಅದ್ರ ಬಗ್ಗೆ ಮಾತಾಡ್ತಿದ್ದಂಥವರು ಇವಾಗ ಮಂಡ್ಯ ಮುದ್ದೆ, ಮಂಡ್ಯ ಭಾಷೆ ಇದ್ರ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸಿಂಪತಿಯನ್ನು ಗಿಟ್ಟಿಸ್ಕೊಂಡು, ಜನರ ಸಿಂಪತಿಯನ್ನು ಗಿಟ್ಟಿಸ್ಕೊಂಡು, ಓಟನ್ನು ಗಿಟ್ಟಿಸ್ಕೊಂಡು ಗೆಲ್ಲೋಕೆ ಹೊರಟಿದ್ದಾರೆ, ಅದು ನಮಗೆ ಕಾಣಿಸ್ತಾ ಇದೆ ಒಳಗಡೆ ಅಂತ ನಮ್ಮ ಏನು ಜಡ್ಜ್ ಇರ್ತಾರಲ್ಲ ಶ್ರುತಿ ಮೇಡಮ್ ಅವರು, ಅವರಿಗೆ ಹೇಳ್ತಾರೆ. ಎಸ್, ಅದಾದ ನಂತರ ಇನ್ಯಾರು ಕೈ ಎತ್ತೀರಾ ಅಂತ ಕೇಳಿದರೆ ನಮ್ರತ ಅವರು ಎತ್ತಾರೆ. ಅವರು ಹೇಳ್ತಾರೆ, ಮೊದಲೆಲ್ಲ ಸೇಮ್ ಟು ಸೇಮ್ ಬೇರೆ ಲ್ಯಾಂಗ್ವೇಜನ್ನು ಮಾತಾಡ್ತಾ ಸ್ಟ್ಯಾಂಡರ್ಡ್ ಲ್ಯಾಂಗ್ವೇಜಲ್ಲಿ ಇದ್ದಂಥ ನಮ್ಮ ಪ್ರತಾಪ್ ಅವರು ಇವಾಗ ಮಂಡ್ಯ ಮಂಡ್ಯ ಭಾಷೆಯನ್ನು ಉಪಯೋಗಿಸಿಕೊಂಡು ಅಲ್ಲಿರ್ತಕ್ಕಂಥ ಆಡಿಯನ್ಸಿಂದ ಓಟನ್ನು ಪಡ್ಕೊಳ್ಳುವಂಥ ಒಂದು ಗೇಮನ್ನು ಆಡ್ತಾ ಇದ್ದಾರೆ ಅಂತ ನಮ್ರತ ಅವರು ಕೂಡ ಹೇಳ್ತಾರೆ. ಎಸ್, ಇದಾದ ನಂತರ ತನಿಷಾ ಅವರು ಅವರು ಎದ್ದು ನಿಂತ್ಕೊಂಡು ಹೌದು ಸತ್ಯ ಇದು, ಅವರು ಸಿಂಪತಿ ಮತ್ತು ಈ ಮಂಡ್ಯ ಕಡೆ ಬ ಇದು ಲ್ಯಾಂಗ್ವೇಜನ್ನು ಯೂಸ್ ಮಾಡಿಕೊಂಡು ಗೆಲ್ಲೋಕೆ ಹೊರಟಿದ್ದಾರೆ ಅಂತ ಅವರು ಕೂಡ ಆಪಾದನೆಯನ್ನು ಮಾಡ್ತಾರೆ. ಇಲ್ಲಿ ಇವ್ರು ಮೂರು ಜನ ಮಾಡೋದ್ರಲ್ಲಿ ಏನು ತಪ್ಪಿಲ್ಲಪ್ಪ, ನಾಲ್ಕನೇವ್ರು ಎದ್ದು ನಿಂತ್ಕೊಳ್ತಾರೆ. ನೀವು ನೋಡಿರ್ಬೋದು ನಮ್ಮ ವರ್ತೂರು ವರ್ತೂರು ಸಂತೋಷಣ್ಣ ಅವರು ಅವ್ರು ಎದ್ದು ನಿಂತ್ಕೊಂಡು ಅವರು ಅದನ್ನೇ ಹೇಳ್ತಾರೆ. ಅವರು ಆ್ಯಕ್ಚುಲಿ ಮೊನ್ನೆ ಎಲ್ಲ ಬೇರೆ ದೊಡ್ಡ ದೊಡ್ಡ ಕಂಟ್ರಿ ಫುಡ್ ನನಗೆ ಇಷ್ಟ ಅಂತ ಇದ್ದರು, ಆದರೆ ಇವಾಗ ಇತ್ತೀಚೆಗೆ ಚೇಂಜ್ ಆಗಿಬಿಟ್ಟಿದ್ದಾರೆ, ನನಗೆ ಮುದ್ದೆ ಇಷ್ಟ, ಈ ರೀತಿ ಎಲ್ಲ ಚೇಂಜ್ ಆಗಿಬಿಟ್ಟಿದ್ದಾರೆ ಅಂದ್ಬಿಟ್ಟು ನಮ್ಮ ವರ್ತೂರಣ್ಣ ಬಲವಾದ ಒಂದು ಆರೋಪವನ್ನು ಮಾಡ್ತಾರೆ. ಎಸ್, ನಮ್ಮ ಡ್ರೋನ್ ಪ್ರತಾಪ್ ಅವರ ಮೇಲೆ. ಡ್ರೋನ್ ಪ್ರತಾಪ್ ಅವರು ಇವರಿಗೆಲ್ರಿಗೂ ಕೂಡ ಕರೆಕ್ಟ್ ಆನ್ಸರ್ ಮಾಡ್ತಾರೆ. ನೋಡಿ, ನಾನು ಹುಟ್ಟಿ ಬೆಳೆದದ್ದು ಮಂಡ್ಯ ಜಿಲ್ಲೆಯಲ್ಲೇ, ನಾನು ನಮ್ಮ ತಂದೆಯು ಕೂಡ ಒಬ್ಬ ರೈತನೇ. ಆದರೆ ಆ ನಂತರ ನಾನು ಇಲ್ಲಿ ಬೆಂಗಳೂರಿಗೆ ಬಂದು ಅಥವಾ ಬೇರೆ ಕಡೆ ಎಲ್ಲ ಹೋಗಿ ಅಲ್ಲಿ ನನಗೆ ಆ ಫುಡ್ ತಿಂದಿರ್ಬೋದು, ಅಲ್ಲಿ ಲ್ಯಾಂಗ್ವೇಜನ್ನು ಕಲ್ತಿರ್ಬೋದು ನಾನು. ಆದರೆ ನನ್ನ ಒಳಗಡೆ ನಾನು ಹುಟ್ಟಿ ಬೆಳೆದನಲ್ಲ ಮಂಡ್ಯ ಭಾಷೆ ಅದಿದೆ.
ಅದು ಅವಾಗವಾಗ ಬಂದ್ಬಿಡುತ್ತೆ. ಅದಕ್ಕೆ ನೀವು ಇದೇ ಇದೇ ಒಂದೊಂದಕ್ಕೊಂದೊಂದು ಬಣ್ಣವನ್ನು ಕಟ್ಟಿ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ತುಂಬ ಒಂದು ಕ್ಲಾರಿಟಿಯನ್ನು ಕೊಡ್ತಾರೆ ನಮ್ಮ ಪ್ರತಾಪ್ ಅವರು. ಎಸ್, ನೀವು ನೋಡಿರ್ತೀರ. ಎಸ್, ಇದಾದ ನಂತರ ನಮ್ಮ ಶ್ರುತಿ ಮೇಡಮ್ ಅವರು ನೋಡಿ, ಆ್ಯಕ್ಚುಲಿ ಪ್ರತಾಪ್ ಬದಲಾಗಿದ್ದಾನೆ ಅಂತ ನೀವು ಹೇಳ್ತಾ ಇದ್ದೀರಾ, ನಮ್ಮ ಮೈಕಲ್ ಅವ್ರು ಬದಲಾಗಿಲ್ವಾ? ಕನ್ನಡನ ಎಷ್ಟೊಂದು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಅವರು ಬದಲಾಗಿಲ್ವಾ? ತುಕಾಲಿ ಅವರು ಬದಲಾಗಿಲ್ವಾ? ವಿನಯ್ ಅವರು ಈಗ ಸಿಂಪತಿ ಒಂದು ಕಾಮಾಗಿ ಆಡ್ತಾ ಇದ್ದಾರೆ, ಅವ್ರು ಬದಲಾಗಿಲ್ವಾ? ಎಲ್ಲರೂ ಬದಲಾಗ್ತಾ ಇದ್ದಾರೆ. ಬದಲಾಗೋದ್ರಲ್ಲಿ ತಪ್ಪೇನಿದೆ? ಬದಲಾಗೋದ್ರಲ್ಲಿ ತಪ್ಪೇನಿದೆ? ಅದರಲ್ಲೂ ಪ್ರತಾಪ್ ಅವರೇ ಹೇಳ್ಕೊಂಡಂತೆ ಅವರು ಮಂಡ್ಯದಲ್ಲೂ ಹುಟ್ಟಿದ್ದಾರೆ, ಬೆಂಗಳೂರಲ್ಲೂ ಬೆಳೆದಿದ್ದಾರೆ, ಅಮೇರಿಕಾದಲ್ಲೂ ಅಲ್ಲಿಗೂ ಹೋಗಿದ್ದಾರೆ. ಅದು ಮಾತಾಡಬೇಕಾದ್ರೆ ಆ ಲ್ಯಾಂಗ್ವೇಜ್ ಮಿಕ್ಸ್ ಆದೇ ಆಗುತ್ತೆ. ಅದಕ್ಕೆ ಒಂದೊಂದು ಬಣ್ಣ ಕಟ್ಟೋದ್ರಲ್ಲಿ ಏನಿದೆ ಅಂತ ಒಂದು ಕ್ಲಾರಿಟಿನ, ತುಂಬ ಚಂದವಾದ ಕ್ಲಾರಿಟಿಯನ್ನು ನಮ್ಮ ಶ್ರುತಿ ಮೇಡಮ್ ಅವ್ರು ಕೊಟ್ಟರು ಇವತ್ತು. ನೀವೆಲ್ಲರೂ ಕೂಡ ನೋಡಿರ್ತೀರ. ಎಸ್, ಇವಾಗಲಾದ್ರೂ ತುಂಬ ಜನಕ್ಕೆ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ನಾನು ಅಂದ್ಕೊಳ್ತೇನೆ. ಎಸ್, ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ.